ಅಫ್ಕೋರ್ಸ್ ಸರ್, ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ. ಬಟ್ ಅವ್ರು ಹಿಪೋಕ್ರಸಿ ತೋರಿಸಬಾರ್ದು ಅಷ್ಟೇ. ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನು ಕಡೆ ಈ ರೀತಿ ಸ್ಟ್ಯಾಂಪೀಡ್ ಆದಾಗ, ಜನ ಸತ್ತಾಗ ಅದು ಹಾಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು, ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು. ಆ ಹಿಪೋಕ್ರಸಿ ಮಾಡಬಾರ್ದು. ಆದರೆ ಸರ್ಕಾರ ಎಡವದಾಗ ಅದನ್ನು ಎಚ್ಚರಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದೆ. ಪರಿಸ್ಥಿತಿಯನ್ನು ಅಸೆಸ್ ಮಾಡೋದಕ್ಕೆ, ಪ್ರಿಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟಾಗಿದೆ, ತಪ್ಪಾಗಿದೆ. ಅದನ್ನು ಸರ್ಕಾರನೂ ಕೂಡ ಒಪ್ಕೊಂಡಿದೆ. ಅದಕ್ಕೋಸ್ಕರನೇ ಎಂಕ್ವೈರಿನ
ಅಲ್ಲ ಸರ್, ಇಂಟೆಲಿಜೆನ್ಸಿ ಮಾಹಿತಿ ಇರ್ಲಿಲ್ವಾ ಸರ್ ತಮ್ಗೆ?
ಅಲ್ಲ, ಸಿಎಂ DCM ಇಬ್ರು ಕೂಡ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಈಗ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ಕೇಳ್ತಾರೆ ಖಂಡಿತ. ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ CM ಮತ್ತು ಡೆಪ್ಯೂಟಿ CM ಅವ್ರ ರಾಜ್ಯನೂ ಕೇಳೋದು ಸಹಜ. CMದಾಗಲಿ ಅಥವಾ ಡೆಪ್ಯೂಟಿ CM ಅವ್ರದ್ದಾಗಲಿ ಏನು ಫೇಲಿಯರ್ ಇದೆ ಅಂತ ಅನ್ಸೋದಿಲ್ಲ. ಅವರು ಬಹಳ ಒತ್ತಡ ಇತ್ತು, ಅವ್ರಿಗೆ ವಿಕ್ಟರಿ ಪರೇಡ್ ಮಾಡಬೇಕು ಅಂತೇಳಿ. ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು, ನೀವು ಅದನ್ನು ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ. ಮೊದಲು ಅದನ್ನು ಡಿನೈ ಮಾಡಿ ನಂತರ ಅವರು ಅದನ್ನು ಮಾಡ್ಬೋದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲೇ ಎಡವಟ್ಟಾಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ, ತನಿಖೆ ಆದ್ಮೇಲೆ.